ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸಣ್ಣ ನೀರಾವರಿ ಯೋಜನೆಗಳಿಗೆ ಶೇಕಡ 30ರಷ್ಟು ಅನುದಾನ ನೀಡುತ್ತಿದ್ದು, ಇನ್ನುಳಿದ ಶೇಕಡ 70ರಷ್ಟು ಅನುದಾನವನ್ನು ಇಲಾಖೆ ಭರಿಸುತ್ತಿದೆ ಎಂದು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ರಾಯಚೂರಿನಲ್ಲಿಂದು ಹೇಳಿದ್ದಾರೆ. ಕಲಬುರಗಿ, ಚಿತ್ತಾಪುರ, ಸೇಡಂ, ಮಾನ್ವಿ ತಾಲೂಕಿನ ಕುರುಡಿ ಸೇರಿದಂತೆ ಹಲವು ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಇದೇ ಮೊದಲ ಬಾರಿಗೆ 5 ಎಕರೆ ಜಮೀನು ಇರುವ ಮಂದಿಗೆ ಎಸ್ಸಿಪಿ ಟಿಎಸ್ಪಿ ಯೋಜನೆಯಡಿ 5,322 ಕೊಳವೆ ಬಾವಿಗಳನ್ನು ಮಂಜೂರು ಮಾಡಲಾಗಿದೆ. ಈಗಾಗಲೇ ಕೊರೆದ ಕೊಳವೆ ಬಾವಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಕೆಲಸ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಸತಿ ಶಾಲೆಗಳನ್ನು ತೆರೆಯಲಾಗಿದೆ. ಅದರಲ್ಲೂ ರಾಯಚೂರು ಗ್ರಾಮೀಣ, ಮಸ್ಕಿ, ಮಾನ್ವಿಯ ಪೋತ್ನಾಳ ಸೇರಿದಂತೆ ಮತ್ತಿತರೆಡೆ 22 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಸತಿ ನಿಲಯದ ಕಾಮಗಾರಿಗಳು ನಡೆಯುತ್ತಿವೆ. ಹೀಗಿದ್ದರೂ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ ಎಂದು ಹೇಳುವುದು ಸರಿಯಲ್ಲ ಎಂದು ಹೇಳಿದರು.
ಎಲ್ಲ ಡ್ರಿಲ್ಲಿಂಗ್ ನಡೀತಾ ಇದೆ. ನಾವು ಬೋರ್ವೆಲ್ ಮಾಡಿ ಚೆಸ್ಕಾಮ್ನಿಂದ, ಜೆಸ್ಕಾಮ್ ಏನು ಕಾರ್ಪೊರೇಷನ್ಗಳಿದೆ ಅವ್ರ ಕಡೆಯಿಂದ ಅವ್ರಿಗೆಲ್ಲ ಬೇಕಾಗಿರ್ತಕ್ಕಂಥ ಟ್ರಾನ್ಸ್ಫಾರ್ಮರ್ಸು, ಪೈಪ್ ಲೈನ್ಸು, ಪೋಲ್ಸ್ ಹಾಕ್ತಕ್ಕಂಥದ್ದು ಎರಡೂ ಸೇರಿದ್ರೆ 10 ಲಕ್ಷ ರೂಪಾಯಿ ಆಗ್ತದೆ ಒಂದೊಂದು ಬೋರ್ವೆಲ್. ಸೊ ಹಾಗಾಗಿ ಈಗ 5,233 ಬೋರ್ವೆಲ್ಲು ಈ ಸೀಸನಲ್ಲಿ ನಾವು ಮಾರ್ಚ್ 31ರೊಳಗಾಗಿ ಮುಗಿಸಿದ್ವಿ, ಅಷ್ಟು ಸ್ಯಾಂಕ್ಷನ್ ಮಾಡಿ ಮತ್ತು ಈ ವರ್ಷದಲ್ಲಿ ಕೊಡ್ತೇವೆ. ಸೊ ಈ ರೀತಿಯಾಗಿ ಎಲ್ಲ ಡಿಪಾರ್ಟ್ಮೆಂಟ್ ಸಮಾಜ ಕಲ್ಯಾಣ ಇಲಾಖೆಯಿಂದ ಈಗ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಎಲ್ಲ ಪ್ರಾರಂಭ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಆಗಿದೆ, ರೂರಲ್ನಲ್ಲಿ ಒಂದಾಗಿದೆ, ಮಸ್ಕಿಯಲ್ಲಿ ಒಂದಾಗಿದೆ. ನಮ್ಮಲ್ಲಿ ಈಗ ಪೋತನಾಳದ 22 ಕೋಟಿದು ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿದೆ ಇಂದಿರಾ ವಸತಿ ಶಾಲೆ. ಅದರಂಗೆ ಎಲ್ಲ ಕಡೆಯೂ ಇವತ್ತು ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಿತ.